ಎಲ್ರಿಗೂ ನಮಸ್ತೆ, welcome back to my channel ಅಂತ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ನಿನ್ನ ಜೊತೆ ನನ್ನ ಕತೆ ಏನಾಗುತ್ತೆ ಅಂತ ನೋಡೋಣ. ಇವತ್ತಿನ ಸಂಚಿಕೆಯಲ್ಲಿ ಅಂಜು ಏನು ಮಾಡ್ತಾ ಇರ್ತಾಳೆ, ಕನಸು ಕಾಣ್ತಾ ಇರ್ತಾಳೆ ಅಂತಂದರೆ ಅವಳು ಗನ್ ಇಟ್ಕೊಂಡು ಅಜ್ಜಿ ನೀನು ಸಾಯಿಸ್ಬಿಡ್ತೀನಿ ಸಾಯಿಸ್ಬಿಡ್ತೀನಿ, ನೀನು ಬದುಕಿರಬಾರ್ದು ಸತ್ತೋಗು ಅಂತ ಅಂದ್ಬಿಟ್ಟು ರೂಮಲ್ಲೇ ಕೂಡ ಹೇಳ್ತಾ ಇರ್ತಾಳೆ. ಅದನ್ನು ನೋಡಿದಂಥ ಅವರಮ್ಮ ಏನು ಮಾಡ್ತಾರೆ, ಅಂಜು ಏನು ಮಾಡ್ತಾ ಇದೆಯಾ, ಬಿಡು ಬಿಡು ಅಂದ್ಬಿಟ್ಟು ಗನ್ ಇಟ್ಕೊಂಡು ಗನ್ ಕೈಯಲ್ಲಿರೋವಂಥ ಗನ್ನ ಕಿತ್ಕೊತಾರೆ. ಆವಾಗ ಏನು ಮಾಡ್ತಾಯಿದ್ಯಾ, ಏನು ನಡೀತಾ ಇದೆ ಇಲ್ಲಿ, ನನಗೇನು ಅರ್ಥ ಆಗ್ತಾ ಇಲ್ಲ ಅಂದಿದ್ದಕ್ಕೆ, ಅಮ್ಮ ನಾವು ಅಜ್ಜಿ ಬದುಕಿರಬಾರ್ದು, ಅವು ಅಜ್ಜಿನ ಸಾಯಿಸ್ಬಿಡ್ಬೇಕು, ಅವರಿಂದಲೇ ಈ ಥರ ಎಲ್ಲ ಆಗ್ತಾ ಇರೋದು, ಭೂಮಿನ ಸೊಸೆ ಅಂತ ಒಪ್ಕೊತಾರಂತೆ, ನನಗೆ ಅದನ್ನೆಲ್ಲ ನೋಡ್ತಾ ಇದ್ದರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅದನ್ನೆಲ್ಲ ಕೇಳೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅಳ್ಕೊಂಡು ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡಂತಹ ಅವರಮ್ಮ ಏನು ಮಾಡ್ತಾರೆ, ದೇವಯಾನಿ, ಇಲ್ಲ ಅಜ್ಜಿನ ಸಾಯಿಸ್ಬಿಟ್ರೆ ಇಲ್ಲೆಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ಯಾ, ಯಾವುದೂ ಸರಿ ಹೋಗೋದಿಲ್ಲ, ಇಲ್ಲೆಲ್ಲರೂ ಕೂಡ ಅವ್ರ ಕಡೆಗೆ ಸಪೋರ್ಟಾಗಿ ನಿಂತಿರ್ತಾರೆ, ಇದಕ್ಕಿಂತಲೂ ಭೂಮಿನ ಸಾಯಿಸೋದೇ ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಹಿಂಗೆ ಮಾತಾಡ್ತಾ ಇರ್ತಾರೆ. ಸೊ ಅಷ್ಟರಲ್ಲಿ ಎಲ್ಲರೂ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಮತ್ತು ಅಜಿತು ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಅದೇ ಅವರು ಹೀಗೆ ತಮಾಷೆಯಾಗಿ ಮಾತಾಡ್ತಾ ಇರ್ತಾರೆ. ಸೊ ರಾವಣನನ್ನು ಸುಡೋದ್ರ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಆ ರಾವಣನ ಒಂದು ಒಳ್ಳೆಯ ಆರ್ಡ್ರ್ ಕೊಟ್ಬಿಟ್ಟು ತರಿಸ್ಬೇಕು ಅಂದ್ಬಿಟ್ಟು ಮನೆಯವರೆಲ್ಲ ಮಾತಾಡ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಇಲ್ಲ ಅಯ್ಯೋ ನೀವು ದುಡ್ಡು ಕೊಟ್ಬಿಟ್ಟು ತೊಗೊತೀರಾ, ನಮ್ಮ ಕಡೆಗೆ ನಾವು ಇದನ್ನ ಏನು ಕಟ್ಟಿಗೆಗಳಲ್ಲಿ ನಾವೇ ರೆಡಿ ಮಾಡ್ತಾಯಿದ್ವಿ ಅಂತ ಅಂದ್ಬಿಟ್ಟು ಹಿಂಗೆ ಹೇಳ್ತಾ ಇರಬೇಕಾದ್ರೆ ಅಂಜು ಏನು ಮಾಡ್ತಾಳೆ, ನಿಮ್ಮಮ್ಮ ನೋಡಿದ್ರೆ ಕೊಲೆಗಾತಿ, ನೀನು ಕಳ್ಳಿನಾ, ನಿಮ್ಮ ಇಡೀ ವಂಶನೇ ಎಲ್ಲ ಇದೇ ಥರನೇ ಇದೆ ಅಂತ ಅಂದ್ಬಿಟ್ಟು ಸೊ ಇಬ್ಬರೂ ಇದು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿಗೆ ನೋವಾಗುತ್ತೆ. ಅಜಿತ್ತು ಅಂಜಲಿನ ಬೈತಾನೆ, ಭೂಮಿ ಕಂಡ್ರೆ ನಿಂಗೆ ಆಗಲಿಲ್ಲ ಅಂತಂದರೆ ಸುಮ್ಮನೆ ನಿಂತ್ಕೊಬೇಕು, ಅದನ್ನು ಬಿಟ್ಬಿಟ್ಟು ಭೂಮಿ ಬಗ್ಗೆ ಇಲ್ಲ ಸಲ್ಲದ ಮಾತುಗಳಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಅಂದ್ಬಿಟ್ಟು ಅಜಿತ್ತು ಕೋಪ ಮಾಡ್ಕೊಂಡು ಹೇಳ್ತಾನೆ. ಅಷ್ಟರಲ್ಲಿ ನಚಿಕೇತ್ ಕೂಡ ಬಂದ್ಬಿಟ್ಟು ಅದಕ್ಕೆ ನಮ್ಮ ಅತ್ತಿಗೆ ಮಗು ಥರ ಈ ಥರ ಅಂದ್ಬಿಟ್ಟು ಏನೋ ಒಂದೆರಡು ಮಾತುಗಳಾಡ್ತಾನೆ, ಅತ್ತಿಗೆ ಬಗ್ಗೆ ಒಳ್ಳೆ ಮಾತುಗಳಾಡಿದಾಗ ಅಷ್ಟರಲ್ಲಿ ನಚಿಕೇತ್ ಕೇಳ್ತಾನೆ, ರಾವಣ ಸತ್ತೋದ ಅಂತ ಗೊತ್ತಾದ್ಮೇಲೆ ಅವನ್ನೇನಕ್ಕೆ ಸುಡಬೇಕು, ಅವನ್ನ ಸುಡೋ ಅವಶ್ಯಕತೆ ಏನಿತ್ತು, ಯಾಕೆ ಸುಡಬೇಕು ಅಂತ ಅಂದ್ಬಿಟ್ಟು ಕೇಳಿದಾಗ ಮನೆಯವರೆಲ್ಲನೂ ಒಂದು ಕತೆ ಹೇಳ್ತಾರೆ. ಸೊ ರಾವಣನ ಸಾಯಿಸೋದು ಅಷ್ಟೇ ಅಲ್ಲಿ ಮುಖ್ಯ ಅಲ್ಲ, ಸುಡಬೇಕು ಯಾಕೆ ಅಂದರೆ ಮತ್ತೆ ಅದು ಚಿಗುರಬಾರ್ದು, ಆ ಥರ ಕೆಟ್ಟವ್ರು ಇರಬಾರ್ದು ಅಂದ್ಬಿಟ್ಟು ಸಾಯಿಸೋದ್ರ ಜೊತೆಗೆ ಸುಟ್ಟಾಕ್ಬಿಡ್ತಾರೆ. ಅದು ಈ ವಿಜಯದಶಮಿಯ ವಿಶೇಷತೆ ಅಂದ್ಬಿಟ್ಟು ಎಲ್ಲರೂ ಹೇಳಿದಾಗ ಅಂಜಲಿ ಅವರಮ್ಮ ಏನು ಮಾಡ್ತಾರೆ, ಅಂಜನ ಅವರಮ್ಮ ನೆನಪಿಸ್ಕೊತಾ ಇರ್ತಾರೆ, ಈ ಒಳ್ಳೆ ವಿಚಾರನೇ ಹೇಳ್ಕೊಟ್ಟೆ ನೀನು, ಒಟ್ಟಾರೆ ಅವಳನ್ನ ಸಾಯಿಸಬೇಕು ಅಂತ ಅಂದರೆ ಸೊ ಇದೊಂದು ಒಳ್ಳೆ ವಿಚಾರ ಅಂತ ಹೇಳ್ಬಿಟ್ಟು ಮಲ್ಲಿಗೆ ಹೂವು ಅಂದ್ಕೊಂಡ್ರೆ ಭೂಮಿಗೆ ತುಂಬಾ ಇಷ್ಟ ಇರುತ್ತೆ. ಅದನ್ನ ಇಟ್ಕೊಂಡು ಅವ್ರೇನು ಮಾಡ್ತಾರೆ, ಕ್ಯಾಂಡಲಲ್ಲಿ ಸುಡ್ತಾ ಇರ್ತಾರೆ ಆ ಹೂವನ. ಅಷ್ಟರಲ್ಲಿ ಅಂಜು ಬಂದ್ಬಿಟ್ಟು ಹೇಳ್ತಾಳೆ, ಏನಮ್ಮ ಮಾಡ್ತಾ ಇದೆಯಾ, ಏನಕ್ಕೆ ಭೂಮಿಗೆ ಇಷ್ಟವಾಗಿರುವಂಥ ಹೂವನ್ನು ಸುಡ್ತಾ ಇದೆಯಾ ನೀನು ಅಂತ ಅಂದ್ಬಿಟ್ಟು ಕೇಳಿದಾಗ ಅವರಮ್ಮ ಹೇಳ್ತಾರೆ, ಹೌದು ಭೂಮಿಗೆ ಇಷ್ಟವಾಗಿರೋದಲ್ಲ, ಭೂಮಿನೇ ಸುಡಬೇಕು ಅಂತ ಅಂದ್ಕೊಂಡಿರೋದು, ಸುಟ್ಟಾಕ್ಬಿಡ್ಬೇಕು, ಯಾರೋ ಹೇಳ್ತಾಯಿದ್ರು ಸತ್ತೋಗಿರೋದನ್ನ ಸುಡೋದ್ರಿಂದ ಅದು ಮತ್ತೆ ಚಿಗುರೋದಿಲ್ಲ ಅಂತ ಅಂದ್ಬಿಟ್ಟು, ಹಂಗಾಗ್ಬಿಟ್ಟು ಈ ಥರ ಏನು ಪ್ಲ್ಯಾನ್ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾಳೆ ವಿಜಯದಶಮಿ ದಿವಸ ರಾವಣನ ಜೊತೆಗೆ ಭೂಮಿನೂ ಕೂಡ ಸುಟ್ಬಿಟ್ರೆ ಮತ್ತೆ ಈ ಪ್ರಾಬ್ಲಮ್ ಇರೋದಿಲ್ಲ, ನನ್ನ ಸೀಕ್ರೆಟು ಕೂಡ ಹಾಗೆ ಸೀಕ್ರೆಟಾಗಿ ಉಳಿದು ಬಿಡುತ್ತೆ. ಸೊ ನಿನಗೂ ಕೂಡ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಮಗಳಿಗೆ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಮನಸ್ವಿ ಕೂಡ ಇರ್ತಾಳೆ. ಹಾಗೆಲ್ಲ ಇರ್ಬೇಕಾದ್ರೆ ಎಲ್ಲರೂ ಪ್ಲ್ಯಾನ್ ಮಾಡ್ತಾರೆ, ಇದನ್ನೆಲ್ಲ ನೆನಪಿಸ್ಕೊಂಡ್ರೆ ನಂಗೆ ತಲೆ ಸಿಡ್ದೋಗ್ತಾ ಇದೆ, ಎಲ್ಲಿ ನಮ್ಮ ಸೀಕ್ರೆಟು ಲೀಕ್ ಆಗಿಬಿಡ್ತು ಅಂದ್ಬಿಟ್ಟು ತುಂಬಾ ಭಯ ಇದೆ ನನಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಸೀಕ್ರೆಟು ಬಿಟ್ಕೊಡೋಕ್ಕೆ ಇಷ್ಟಪಡೋದಿಲ್ಲ, ಅದನ್ನೇನಾದರೂ ಮಾಡಿಬಿಟ್ಟು ನಾನು ಹಂಗೆ ಮುಚ್ಚಿಟ್ಕೊಬೇಕು ಅಂತ ಹೇಳ್ಬಿಟ್ಟು ನಿನ್ನ ಜೀವನಕ್ಕೂ ಕೂಡ ಒಳ್ಳೇದು ಮಾಡಬೇಕು ನಾನು, ನೀನು ನನ್ನ ಮಗಳು, ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು ಆ ಮಗಳಿಗೆ ಮಾತು ಕೊಡ್ತಾ ಇರ್ತಾಳೆ. ಸೊ ಇದು ನಡೀತಾ ಇರುತ್ತೆ. ಆಮೇಲಿಂದ ಸರಿ ಅಂತ ಆಯಿತು, ಬೆಳಗ್ಗೆ ಆಗುತ್ತೆ, ವಿಜಯದಶಮಿಗೆ ಆ ಗೊಂಬೆಗಳನ್ನೆಲ್ಲ ಕೂರಿಸಿರ್ತಾರೆ, ಎಲ್ಲರೂ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿ ಏನು ಮಾಡ್ತಾಳೆ ಅಂತ ಅಂದರೆ ಅಲ್ಲಿಂದ ಒಂದು ಅಜಿತ್ ಫೋಟೋ ತೊಗೊಂಬಂದ್ಬಿಟ್ಟು ಆ ಗೊಂಬೆಗಳ ಮಧ್ಯೆ ಇಡ್ತಾಳೆ. ಅದಕ್ಕೆ ಎಲ್ಲರೂ ಕೇಳ್ತಾರೆ, ಏನಕ್ಕೆ ಆ ಅಜಿತ್ ಫೋಟೋ ತೊಗೊಂಬಂದು ಇಟ್ಟಿದ್ಯಾ? ಅದಕ್ಕೆ ನನಗೆ ರಾಮ ಥರ ದೇವ್ರ ಥರ ಅಜಿತ್, ಇವ್ರು ಇರೋದ್ರಿಂದಲೇ ನಾನಿವತ್ತು ಈ ಥರ ಇರೋದಕ್ಕಾಗಿದ್ದು, ಅವರು ಎಲ್ರಿಗೂ ಹೆಂಗೆ ರಕ್ಷಣೆ ಕೊಡ್ತಾರೋ ದೇವರು ಆ ಥರ ನಂಗೆ ರಕ್ಷಣೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ದಾಗ ಅಷ್ಟೊತ್ತಿಗೆ ಅವನೇನು ಮಾಡ್ತಾನೆ, ಅಜಿತ್ತು ಮನುಷ್ಯರು ಮನುಷ್ಯರಾಗೇ ಇರಬೇಕು, ಯಾವುದೇ ಕಾರಣಕ್ಕೂ ದೇವ್ರಿಗೆ ಹೋಲಿಸ್ಬಾರ್ದು, ದೇವ್ರಿಗೆ ಹೋಲ್ಸಿದ್ರೆ ಅದು ಸರಿ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿರೋ ಫೋಟೋನ ಎತ್ಕೊಂಬಿಟ್ಟು ಸೈಡಿಗೆ ಎತ್ಕೊಂಬರ್ತಾನೆ. ಸೈಡಿಗೆ ತೊಗೊಂಬಂದ್ಬಿಟ್ಟು ಹೇಳ್ದಾಗ, ನೀನು ನನಗೆ, ನಾನು ನಿನಗೆ ರಾಮ ಆದರೆ ನೀನು ನನಗೆ ಸೀತೆನೇ ಸೊ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ದಾಗ, ಅಯ್ಯೋ ನಿಮ್ಮನ್ನು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ಬಿಟ್ಟು ಅತ್ತೆ ಇವರೆಲ್ಲರೂ ಹೊಗಳ್ತಾ ಇರ್ತಾರೆ. ಭೂಮಿ ಒಬ್ರಿಗೊಬ್ರು ಇದೇ ಥರ ಚೆನ್ನಾಗಿರ್ರಿ, ಖುಷಿಯಾಗಿರ್ರಿ ಅಂತ ಅಂದ್ಬಿಟ್ಟು. ಸೊ ಭೂಮಿನೂ ಕೂಡ ಖುಷಿ ಪಡ್ತಾ ಇರ್ತಾಳೆ. ಅವರಮ್ಮ ವಿಶ್ ಮಾಡಿದ್ದು ಕೇಳಿಸ್ಕೊಂಡು ಅವನು ಅಜಿತ್ ಏನು ಮಾಡ್ತಾನೆ ಅಂತ ಅಂದರೆ ಸ್ವಲ್ಪ ಒಂಥರ ಫೀಲ್ ಮಾಡ್ಕೊತಾ ಇರ್ತಾನೆ. ಅಷ್ಟರಲ್ಲಿ ನಚಿಕೇತ್ ಬಂದ್ಬಿಟ್ಟು, ಸರಿ ಆಯಿತು, ಇದೇ ಖುಷಿನಲ್ಲಿ ಪೂಜೆ ಶುರು ಮಾಡಿಬಿಡೋಣವಾ ಅಂತ ಕೇಳಿದಾಗ ಸರಿ ಆಯಿತು ಅಂತ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ. ಭೂಮಿನೇ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ರೂ ಪೂಜೆಗೆ ಶುರು ಮಾಡ್ಕೊತಾರೆ. ಪೂಜೆ ಎಲ್ಲ ಮುಗಿಯುತ್ತೆ. ಪೂಜೆ ಮುಗ್ದಾದ ತಕ್ಷಣ ಅಜಿತ್ ಹೇಳ್ತಾನೆ ಭೂಮಿಗೆ, ನಾನು ನಿನಗೆ ರಾಮ ಆದರೆ ನೀನು ನನಗೆ ಸೀತೆನೇ, ಯಾವಾಗಲೂ ನೀನು ನನ್ನ ಜೊತೆನೇ ಇರಬೇಕು, ಸೊ ರಾಮನ ಜೊತೆ ಸೀತೆ ಯಾವಾಗಲೂ ಇರಬೇಕು ಅಂತ ಹೇಳ್ಬಿಟ್ಟು ಇಬ್ಬರಿಗೆ ಒಬ್ರಿಗೊಬ್ರು ಮಾತಾಡ್ಕೊತಾರೆ ಅಷ್ಟು ಜನದ ಮುಂದೆ. ಇದನ್ನೆಲ್ಲ ನೋಡಿದಂತಹ ಅಂಜಲಿ, ಮನಸ್ವಿ ಮತ್ತು ಯಾರು ದೇವಯಾನಿ ಎಲ್ಲರಿಗೂ ಕೋಪ ಬರ್ತಾ ಇರುತ್ತೆ, ತುಂಬ ಸಿಟ್ಟು ಬರ್ತಾ ಇರುತ್ತೆ. ಅವ್ರ ಮುಖಗಳು ನೋಡೋದಕ್ಕಾಗೋದಿಲ್ಲ. ಅಂಜು ಅಂತೂ ಹೊಟ್ಟೆ ಉರ್ಕೊಂಡು ಇಕ್ಕೊತಾ ಇರ್ತಾಳೆ, ಏನು ಮಾಡೋದು ಏನು ಮಾಡೋದು ಅನ್ನಂಗೆ. ಅವಳಿಗೆ ಒಟ್ಟಾರೆ ಏನಾದರೂ ಮಾಡ್ತಾ ಇರಬೇಕು, ಏನಾದರೂ ತೊಂದರೆ ಕೊಡ್ತಾ ಇರಬೇಕು, ಏನಾದ್ರೂ ಪ್ರಾಬ್ಲಮ್ ಮಾಡ್ತಾನೇ ಇರಬೇಕು ಅನ್ನೋ ಥರನೇ ಯೋಚನೆ ಮಾಡ್ತಾ ಇರ್ತಾಳೆ ಅಂಜಲಿ ಅಂತೂ. ಹೇಳೋದಿಲ್ವಾ ಅಮ್ಮನ ಬುದ್ಧಿ ಎಲ್ಲೋಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಅಮ್ಮನ ಥರನೇ ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಪೂಜೆ ಎಲ್ಲ ಮುಗಿಯುತ್ತೆ. ಅದೆಲ್ಲ ಮುಗಿಸ್ಕೊಂಡು ಇನ್ನು ಸ್ಟೇಷನ್ ಕಡೆಗೆ ಅಜಿತ್ ಹೊರಟು ಬರ್ತಾನೆ. ಸ್ಟೇಷನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಏನೋ ಗಾಢವಾಗಿರೋ ಯೋಚನೆಯಲ್ಲಿ ಇರ್ತಾನೆ. ಆವಾಗ ಸತ್ಯಣ್ಣ ಕೇಳ್ತಾರೆ, ಏನಾಯ್ತು ಅಜಿತ್ ಯಾಕೆ ಅಂತಂದಾಗ, ನನ್ನ ಕನಸಲ್ಲಿ ಚರಿತ್ರ ಬಂದು ಹೋಗ್ತಾ ಇದ್ದಾಳೆ, ಅವಳು ಬಂದಿರ್ತಾಳೆ, ನಿಂತ್ಕೊಂಡಿರ್ತಾಳೆ, ಮತ್ತು ಅವಳು ಹಿಂದೆ ಹಿಂದೆ ಹೋಗ್ತಾ ಇರ್ತಾಳೆ, ಆ ಜಾಗಕ್ಕೆ ಭೂಮಿ ಕಾಣಿಸ್ಕೊತಾ ಇದ್ದಾಳೆ ಸತ್ಯಣ್ಣ, ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ, ಏನೇನೋ ಅನ್ನಿಸ್ತಾ ಇದೆ. ಅದರಲ್ಲೂ ಆ ಥರ ಆದಾಗ್ಲೂ ಒಂಥರ ಖುಷಿ ಇದೆ, ಮತ್ತು ಏನೋ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ, ಫುಲ್ಲು ಗೊಂದಲ ಅಂದಾಗ ಸತ್ಯಣ್ಣ ಹೇಳ್ತಾರೆ, ಏ ಇಲ್ಲ ಅಜಿತ್, ಚಾರಿತ್ರ ನಿನಗೆ ಭೂಮಿನ ಬಿಟ್ಕೊಡ್ತಾ ಇದ್ದಾಳೆ, ಅವಳ ಜಾಗಕ್ಕೆ ಭೂಮಿನ ತೊಗೊಂಬಂದು ಕೂರಿಸ್ತಾ ಇದ್ದಾಳೆ, ಅದು ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಂದಾಗ ಸತ್ಯಣ್ಣ ಏನು ಮಾತಾಡ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಮಧ್ಯೆ ಯಾರನ್ನೂ ಅವಳಿಗೆ ಕೊಟ್ಟಿರೋ ಸ್ಥಾನ ಯಾರಿಗೂ ಕೊಡೋದಿಲ್ಲ ನಾನು ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಹೇಳ್ತಾನೆ. ಸರಿ ಅಂದ್ಬಿಟ್ಟು ನಾನು ರೌಂಡ್ಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಅಲ್ಲಿಂದ ಎದ್ಬಿಟ್ಟು ಹೊರಟ್ಬಿಡ್ತಾನೆ ಆಚೆ. ಆಚೆ ಬಂದು ನೋಡಿದ ತಕ್ಷಣ ಸದಣ್ಣನ ಜೊತೆ ಭೂಮಿ ಮಾತಾಡ್ತಾ ಇರ್ತಾಳೆ, ನಕ್ಕೊಂಡು ತಮಾಷೆ ಮಾಡಿಕೊಂಡು. ನೀವು ಫಸ್ಟ್ ಈ ಹೊಟ್ಟೆ ಕರ್ಗಿಸ್ಕೊಳ್ರಿ, ಕಳ್ಳನ ಹಿಡಿಯೋಕೆ ಹೋದಾಗ ಯಾರಾದ್ರೂ ಚಕಗಲಿ ಕೊಟ್ಬಿಟ್ರೆ ಏನು ಮಾಡಿಬಿಡ್ತೀರಾ, ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ತಮಾಷೆ ಮಾಡ್ಕೊಂಡು ನಗ್ತಾ ಇರೋದನ್ನ ಅಜಿತ್ ನೋಡಿಬಿಟ್ಟು ಅಲ್ಲೇ ಕಳೆದೋಗ್ಬಿಟ್ಟಿರ್ತಾನೆ. ಅಂದರೆ ಭೂಮಿ ಮೇಲೆ ಪ್ರೀತಿ ಆಗ್ತಾ ಇದೆ ಅನ್ನೋ ಥರ ಇರುತ್ತೆ ಅವನು ನೋಡ್ತಾ ಇರೋದು, ಮತ್ತು ಅವನು ಅವಳನ್ನ ದಿಟ್ಟಿಸಿ ನೋಡ್ತಾ ಇರೋದು, ಅಬ್ಸರ್ವ್ ಮಾಡ್ತಾ ಇರೋದೆಲ್ಲ ನೋಡಿದ್ರೆ. ಸೊ ಇದನ್ನೆಲ್ಲ ನೋಡಿದಂಥ ಸತ್ಯಣ್ಣ ಏನು ಮಾಡ್ತಾರೆ, ಹಿಂದಗಡೆಯಿಂದ ಬಂದ್ಬಿಟ್ಟು ಹ್ಞೂ ಹ್ಞೂ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಅಷ್ಟರಲ್ಲಿ ಅಜಿತ್ತು ನನಗೆ ರೌಂಡ್ಸ್ಗೆ ಹೋಗ್ಬೇಕು, ಏ ರೀ ಸದಾನಂದ್ ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಬನ್ನಿ ರೌಂಡ್ಸ್ಗೆ ಹೋಗ್ಬೇಕು, ಜೀಪ್ ತೆಗೀರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅದನ್ನು ಹೋಗೋದನ್ನ ಭೂಮಿ ಕೂಡ ನೋಡ್ಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ಸೊ ಇದರಲ್ಲಿ ಏನು ಗೊತ್ತಾಗುತ್ತೆ ಅಂತ ಅಂದರೆ, ಭೂಮಿಗೂ ಕೂಡ ಅಜಿತ್ ಮೇಲೆ ಮನಸ್ಸಾಗ್ತಾ ಇದೆ, ಅಜಿತ್ಗೂ ಕೂಡ ಭೂಮಿ ಮೇಲೆ ಮನಸ್ಸಾಗ್ತಾ ಇದೆ. ಅವರಿಬ್ಬರಿಗೆ ಗೊತ್ತಿಲ್ಲದೆ ಇರೋ ಥರ ಇಬ್ಬರು ಹೊಂದ್ಕೊತಾ ಇದ್ದಾರೆ, ಇಬ್ಬರು ಮಧ್ಯೆ ಲವ್ ಶುರುವಾಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲಿ ದೇವಯಾನಿ ಮತ್ತು ಅಂಜು ಇಬ್ಬರೂ ಕೂಡ ಮಾತಾಡ್ತಾ ಇರ್ತಾರೆ. ನಾಳೆ ಭೂಮಿ ಸತ್ತೋಗ್ಬಿಡ್ತಾಳೆ, ಭೂಮಿ ಸುಟ್ಟೋಗ್ಬಿಟ್ರೆ ನಾನಂತೂ ಭೂಮಿ ಭೂಮಿ ಅಂತ ಹತ್ಬಿಡ್ತೀನಿ, ಈ ಹೊರ್ಟೋಗ್ಬಿಟ್ಟಿಯಲ್ಲ ಅಂತ ಹತ್ಬಿಡ್ತೀನಿ ಅಂದ್ಬಿಟ್ಟು ದೇವಯಾನಿ ಕೈಲಿ ಹೇಳ್ದಾಗ ದೇವಯಾನಿ ತೀರಾ ಓವರ್ ಆ್ಯಕ್ಟಿಂಗ್ ಎಲ್ಲ ಮಾಡೋದಕ್ಕೆ ಹೋಗ್ಬಿಡ, ಆಮೇಲೆ ಸಿಗಾಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮನಸ್ವಿ ಏನು ಮಾಡ್ತಾಳೆ, ಒಂದು ಚಾಕ್ಲೇಟ್ ಬಾಕ್ಸ್ ಹಿಡ್ಕೊಂಡು ಚಾಕ್ಲೇಟ್ ನೋಡ್ಕೊಂಡು ಬರ್ತಾ ಇರ್ತಾಳೆ. ಬರ್ತಾ ಇರಬೇಕಾದ್ರೆ ಏನಿದು, ಅಯ್ಯೋ ಚಾಕ್ಲೇಟ್ ನನಗೆ ಬೇಕು ಅಂತ ಅಂದ್ಬಿಟ್ಟು ಅಂಜಲಿ ಇಸ್ಕೊಳಕ್ಕೆ ಹೋದಾಗ, ಏ ಇದು ನೀನು ತಿನ್ನಬಾರ್ದು, ಇದು ನಿನಗಲ್ಲ, ಸುಮ್ಮನೆ ಇರು ಅಂತ ಹೇಳಿದಾಗ ಅದರಲ್ಲಿ ಹಿಂಗೆ ಭೂಮಿಗೆ ಇದರಲ್ಲಿ ಸ್ಪೆಷಲ್ ಆಗಿರೋ ಚಾಕ್ಲೇಟು ಭೂಮಿಗೋಸ್ಕರ ಇದರಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿದ್ದೀನಿ, ಇದನ್ನು ತಿಂದ ತಕ್ಷಣ ಅವಳಿಗೆ ಸ್ವಲ್ಪ ಮತ್ತು ಬರುತ್ತೆ, ತಲೆ ಸುತ್ತು ಕೂಡ ಬರುತ್ತೆ, ಆಮೇಲಿಂದ ನಮಗೆ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ ಅಲ್ಲಿರೋರೆಲ್ಲರೂ. ಸೊ ಇವತ್ತಿನ ಸಂಚಿಕೆ ಇದಾಗಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿಜಕ್ಕೂ ಭೂಮಿಗೆ ತೊಂದರೆ ಮಾಡೋಕ್ಕಾಗುತ್ತಾ, ಭೂಮಿಗೆ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. Thank you.